ಬೇಕು ಪಾರ್ಟಿ ಬೇಕು, ಬೇಕೇ ಬೇಕು ಪಾರ್ಟಿ.
ಸುಮ್ಮನೆ ನೀವು.
ಸಿಎಂ ಬರೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ.
Hello, control room, control room. Sir, CM ಬರೋ ದಾರಿಯಲ್ಲಿ ಜನ ಸೇರ್ಕೊಂಡಿದ್ದಾರೆ ಸರ್.
ಏನ್ರಿ ಆಟ ಆಡ್ತಿದ್ದೀರಾ? ಕ್ರೌಡ್ ಕ್ಲಿಯರ್ ಮಾಡಿಸಿ.
ಸರ್, ಜನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಸರ್.
ಸಿಎಂ ಬರೋ ದಾರಿಯಲ್ಲಿ ಎಷ್ಟು ದೂರದಲ್ಲಿದ್ದೀರಾ ನೀವು?
500 ಮೀಟರ್ ದೂರದಲ್ಲಿ ಇದ್ದಾರೆ ಸರ್.
ಬೇಕೇ ಬೇಕು ಪಾರ್ಟಿ ಬೇಕು.
ಏನ್ರಿ, ಏನ್ ಗಲಾಟೆ ರೀ?
ಸರ್, ನಿಮ್ಮಲ್ಲಿ ಮಾತಾಡ್ಬೇಕಂತೆ.
ಏನಂತೆ? ಸಣ್ಣ ವಿಷಯಕ್ಕೆ ನಾನು ಯಾಕೆ?
ಇಲ್ಲ ಸರ್, ಅದು ದೊಡ್ಡ ಮ್ಯಾಟ್ರ್.
ಬೇಕೇ ಬೇಕು ಪಾರ್ಟಿ ಬೇಕು, ಬೇಕೇ.
ಸರಿಯಾಗಿ ಇಟ್ಕೊಳ್ರಿ, ಪೇಮೆಂಟ್ ಕೂಡ ಸಿಗುದಿಲ್ಲ.
ಬೇಕೇ ಬೇಕು ಪಾರ್ಟಿ ಬೇಕು, ಬೇಕೇ ಬೇಕು ಪಾರ್ಟಿ ಬೇಕು.
ನಾನು ಮೂರನೇ ಮಗುಗೆ ಅಪ್ಪಾಗೋದು ಎಂತ ಲೀಕ್ ಆಯ್ತ ವಿಷಯ?
ಇಲ್ಲ ಸರ್, ಇಲ್ಲ ಇಲ್ಲ. ಎಂತ ಪಾರ್ಟಿ ಬೇಕು?
ಹೈಸ್ಕೂಲಲ್ಲಿ ಇರ್ಬೇಕಾದ್ರೆ ನಾನು Kirikparty ನೋಡಿದ್ದೇನೆ, ಆದ್ರೆ ಈಗ ಕಾಲೇಜೇ ಮುಗಿತಾ ಬಂತು. ಎಲ್ಲಿದೆ ಸರ್ ಇವ್ರದ್ದು ಪಾರ್ಟಿ?
Kirikparty ಅಂತ ಒಳ್ಳೆ ಮೂವಿ ಕೊಟ್ರು, ಮತ್ತೆ ಯಾಕೆ ಸರ್ ಅಂತ ಮೂವಿ ಮಾಡ್ತಿಲ್ಲ?
ಅವರೆಂತ ಸೇಮ್ ನಿಮ್ಮ ತರನೇ ಇದ್ದಾರೆ, ನಿಮ್ಗೆ ಎಂತ ಆಗ್ಬೇಕು ಅವರು?
ಸರ್, ಕ್ರೌಡ್ ಬೇಕು ಅಂತ ಹೇಳಿದ್ರು, ಹಾಗೆ ಎರಡು ರೋಲ್ ನಾನೇ ಮಾಡಿದೆ.
ಕಿರಿಕು ಪಾರ್ಟಿ ನಂತರ ಇನ್ನೊಂದು ಪಾರ್ಟಿ ಬೇಕೇ ಬೇಕು, ಬೇಕೇ ಬೇಕು.
ಮೊದಲು ಶೆಟ್ರು ನಗಿಸ್ತಿದ್ರು, ಈಗ ಅಳಿಸ್ತಿದ್ದಾರೆ. ನಾವ್ ಯಾವಾಗ ಸರ್ ನಗೋದು?
ನಮ್ಮ ಶೆಟ್ರಿಗೊಂದು ಕಾಲ್ ಮಾಡಿ. ಹಾಂ ಶೆಟ್ರಿ ನಮಸ್ಕಾರ. ವಿಷಯ ಎಂತಂದ್ರೆ, ಜನ ಎಲ್ಲ ಸಿಟ್ಟು ಮಾಡಿಕೊಂಡು ನನ್ನ ದಾರಿ ಅಡ್ಡ ಹಾಕಿ ಕೂತಿದ್ದಾರೆ. ನಿಮ್ಮ Kirikparty ಅಂತ ಮೂವಿ ಬೇಕಲ್ಲ ಜನರಿಗೆ, ಆದಷ್ಟು ಬೇಗ ಕೊಡಿಯಲ್ಲ. ಹಾಂ, ಅಂಡ್ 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 ಹಾಂ, ಓಕೆ. ನಿಮ್ಮ ಆಸೆ ಪ್ರಕಾರ ಶೆಟ್ರು ಪಾರ್ಟಿ ಕೊಡ್ತಾರಂತೆ, ಖುಷಿಯಾ?
ಶೆಟ್ರಿಗೆ ಶೆಟ್ರಿಗೆ.
ಎಂತರಿ ಇದು? ನಾನು ಕೆಲಸ ಮಾಡಿ ಕೊಟ್ಟದ್ದು ನಾನು, ಜೈಕಾರ ಶೆಟ್ರಿಗೆ ಹಾಕ್ತಾ ಇದ್ದಾರೆ
ಸರ್. ಈಗ ಶೆಟ್ರಿದ್ದೆ ಹವಾ.